ಅಧ್ಯಾಯ ಇಪ್ಪತ್ತೈದು. ದುಷ್ಯಂತ್ಗೆ ತನ್ನ ದೇಹದಲ್ಲಿ ಆಗ್ತಾ ಇರೋ ಬದಲಾವಣೆಗಳು. ಧೃತಿ ತನ್ನ ಹತ್ರ ಬಂದ ನಂತರದ ದಿನಗಳಿಂದ ನನ್ನ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ ಅಂತ ಡಾಕ್ಟರ್ ಹತ್ರ ಹೇಳ್ಕೊಂಡ ದುಷ್ಯಂತ್. ದುಷ್ಯಂತ್ ಹೇಳಿದ್ದನ್ನು ಸಂಪೂರ್ಣವಾಗಿ ತಾಳ್ಮೆಯಿಂದ ಕೇಳಿಸ್ಕೊಂಡ ಡಾಕ್ಟರ್, ಇದು ಒಳ್ಳೆ ವಿಷಯವೇ ದುಷ್ಯಂತ್ ಅವರೇ, ಯಾಕಂದರೆ ನಿಮ್ಮ ದೇಹ ರಿಯಾಕ್ಟ್ ಮಾಡ್ತಾ ಇದೆ ಅಂತಂದರೆ ಅದು ಕೂಡ ಖುಷಿಯ ವಿಚಾರವೇ ಅಲ್ವಾ? ಅದು ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ತುಂಬ ಬೇಗ ರಿಯಾಕ್ಟ್ ಮಾಡ್ತಾ ಇದೆ, ಇದೆಲ್ಲ ಒಳ್ಳೆ ಲಕ್ಷಣವೇ ಅಂತ ಅವನಿಗೆ ಹೇಳಿ ಹೋದರು. ಆದರೆ ಅವನು ಯಾವ ರೀತಿ ಹೇಳ್ತಿದ್ದ ಅಂತ ಸ್ವತಃ ದುಷ್ಯಂತ್ಗೂ ತಿಳಿತಿಲ್ಲ. ಹಾಗೂ ಅವನು ಯಾವ ಉತ್ತರದ ನಿರೀಕ್ಷೆಯಲ್ಲಿ ಇದ್ದ ಅನ್ನೋದು ಅವನಿಗೆ ಮಾತ್ರವೇ ತಿಳಿದಿತ್ತು. ಡಾಕ್ಟರ್ ಕೊಟ್ಟ ಉತ್ತರದಿಂದ ಅವನಿಗೆ ತೃಪ್ತಿಯಾಗಿರಲಿಲ್ಲ. ಡಾಕ್ಟರ್ ಹೋದ ನಂತರ ಧೃತಿ ಜ್ಯೂಸ್ ಮಾಡಿಕೊಂಡು ದುಷ್ಯಂತ್ ರೂಮಿಗೆ ತಗೊಂಡು ಬಂದೋಳು ಅವನಿಗೆ ಜ್ಯೂಸ್ ಕೊಟ್ಟು ಏನೊಂದೂ ಮಾತಾಡದೆ ಆಚೆ ಹೋದ್ಲು. ನಾಳೆ ಯಾರಾದರೂ ಕೆಲಸದವರನ್ನು ನೋಡಬೇಕು, ಯಾಕಂದರೆ ದುಷ್ಯಂತ್ ಸರ್ಗೆ ಸ್ಪಾಂಜ್ ಬಾತ್ ಮಾಡಿಸೋಕೆ ನನಗೆ ಒಂದು ರೀತಿ ಮುಜುಗರ ಆಗುತ್ತೆ. ಅಕಸ್ಮಾತ್ ನಾಳೆ ಕೂಡ ಯಾರೂ ಕೆಲಸದವರು ಬಾರದೇ ಇದ್ದರೆ ದುಷ್ಯಂತ್ ಸರ್ ಬೈತಾರೆ, ಆಗ ನನಗೆ ಹೆದರಿಕೆ ಆಗುತ್ತೆ, ನಾನು ಹೇಗೆ ಅವರಿಗೆ ಸ್ಪಾಂಜ್ ಬಾತ್ ಮಾಡಿಸ್ಲಿ ಅಂತ ಅವಳ ಟೆನ್ಷನ್ ಆಗಿತ್ತು. ಇವತ್ತಿನ ಹಾಗೆ ನಾನು ಮಿಸ್ಸಾಗಿ ಅವರ ಮೈ ಮೇಲೆ ಹೆಚ್ಚು ಕಡಿಮೆಯಾಗಿ ಬಿದ್ದುಬಿಟ್ರೆ ನಾನು ಬೇಕಂತಾನೇ ಅಡ್ವಾಂಟೇಜ್ ತಗೋತಾ ಇದ್ದೀನಿ ಅಂತ ನನ್ನ ಮೇಲೆ ಗೂಬೆ ಕೂರಿಸೋದಂತೂ ಖಂಡಿತ ಅಂತ ಹೇಳ್ಕೊಂಡ್ಲು ಧೃತಿ. ರಾತ್ರಿ ಡಿನ್ನರ್ ಆದ ನಂತರ ದುಷ್ಯಂತ್ ತನ್ನ ರೂಮಲ್ಲಿ ಕೂತ್ಕೊಂಡು ಆಫೀಸ್ನ ಕೆಲವೊಂದು ಇಂಪಾರ್ಟೆಂಟ್ ಫೈಲ್ಗಳನ್ನು ಚೆಕ್ ಮಾಡ್ತಾ ಕೂತಿದ್ದ. ಧೃತಿ ಊಟ ಮುಗಿಸ್ಕೊಂಡು ದುಷ್ಯಂತ್ ರೂಮಿಗೆ ಬಂದೋಳು, ಸರ್ ಕೈಗೆ ಹಾಕಿರೋ ಬ್ಯಾಂಡೇಜ್ ಬದಲಾಯಿಸ್ಲಾ ಅಂತ ಕೇಳಿದ್ರು ಮೃದುವಾಗಿಯೇ. ಮಧ್ಯಾಹ್ನ ಡಾಕ್ಟರ್ ಬಂದಾಗ ನಾನು ಅವ್ರ ಹತ್ರ ಡ್ರೆಸ್ಸಿಂಗ್ ಮಾಡಿಸ್ಕೊಂಡೆ, ಅದರ ಅಗತ್ಯ ಇಲ್ಲ, ನೀನು ಹೋಗು ಅಂತ ಹೇಳ್ದ ದುಷ್ಯಂತ್. ಅದು ಕೂಡ ಸ್ಟ್ರಿಕ್ಟ್ ವಾಯ್ಸಲ್ಲೇ ಹೇಳ್ದ. ಸರ್, ನೀವೇನೂ ಅಂದ್ಕೊಳ್ಳೋದಿಲ್ಲ ಅಂದರೆ ಒಂದು ಮಾತು ಹೇಳ್ತೀನಿ, ನೀವು ಈಗ ಚೆನ್ನಾಗಿ ನಿದ್ದೆ ಮಾಡಬೇಕು, ಆಗ ಮಾತ್ರನೇ ನೀವು ಬೇಗ ಹುಷಾರಾಗೋಕೆ ಸಾಧ್ಯ. ಈ ಫೈಲ್ಸ್ಗಳನ್ನೆಲ್ಲ ನಾಳೆ ಕೂಡ ಬೆಳಗ್ಗೆ ನೋಡ್ಕೋಬೋದು ಅಂತ ಅಂದ್ಲು. ಅವಳು ಮಾತಾಡುವಾಗ ಅವಳ ಮುಖದಲ್ಲಿ ಸಣ್ಣದಾದ ಮಂದಹಾಸವನ್ನು ಗಮನಿಸಿದ ದುಷ್ಯಂತ್, ಇವಳನ್ನು ನೋಡ್ತಾ ಇದ್ರೆ ನಾನು ನಾನಾಗೇ ಇರೋದಿಲ್ಲ, ಏನೋ ಬೇರೆ ರೀತಿ ಫೀಲ್ ಆಗುತ್ತೆ, ಈ ಹುಡುಗಿಯ ಸ್ಮೈಲ್ ಎಷ್ಟು ಕ್ಯೂಟ್ ಆಗಿದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಆದರೆ ಬಾಯಿ ಬಿಟ್ಟು ಹೇಳೋಕೆ ಅವನ ಅಹಂ ಅಡ್ಡ ಬರ್ತಿತ್ತು. ಇಷ್ಟು ಬೇಗ ಮಲಗಿದ್ರೆ ನಿದ್ದೆ ಬರಬೇಕಲ್ಲ, ಬೆಳಗ್ಗೆ ಆಗೋವರೆಗೂ ನಾನು ಒಂದೇ ಥರ ಮಲಗಿರಬೇಕು, ಒಂದೇ ಪೊಸಿಷನ್ನಲ್ಲಿ ಮಲಗಿದ್ರೆ ಕೈ ಕಾಲುಗಳೆಲ್ಲ ಜುಮು ಜುಮು ಅಂತ ಮರಗಟ್ಟಿದ ಹಾಗೆ ಆಗ್ತಿರುತ್ತೆ. ಈ ಹಾಳಾದ ನಿದ್ದೆ ಎಲ್ಲಿಗೆ ಹೋಗುತ್ತೋ ನನಗೂ ತಿಳಿದಿಲ್ಲ. ಬದುಕಿದ್ದು ಸತ್ತಂತೆ ಅಂದರೆ ನಿಂಗೆ ಗೊತ್ತಾ? ನನ್ನ ನೋಡಿದ್ರೆ ಗೊತ್ತಾಗುತ್ತೆ, ಅನುಭವಿಸೋ ನೋವು ಹೇಳ್ಕೊಂಡ್ರೆ ತಿಳಿಯೋದಿಲ್ಲ, ಅರ್ಥನೂ ಆಗೋದಿಲ್ಲ. ನೀನು ಹೋಗಿ ಮಲ್ಗು ಅಂತ ಹೇಳ್ದ ದುಷ್ಯಂತ್. ಮೊದಲ ಬಾರಿಗೆ ಧೃತಿ ಮುಂದೆ ಎಮೋಷನಲ್ ಆಗಿ ಮಾತಾಡಿದ್ದ ದುಷ್ಯಂತ್.
ದುಷ್ಯಂತ್ ಮನೆಯವರ ಹತ್ರ, ಅವರ ಅತ್ತೆ ಮತ್ತು ಮಗಳು, ಆಫೀಸಲ್ಲಿ ಇರೋರು ಯಾರ ಹತ್ರನೂ ಅವನು ತನ್ನ ಎಮೋಷನ್ಗಳನ್ನೆಲ್ಲ ಬಿಟ್ಕೊಡೋನೇ ಅಲ್ಲ. ಯಾವಾಗಲೂ ಕೋಪಿಷ್ಟನ ಹಾಗೆ ದುರಹಂಕಾರದಿಂದಾನೇ ವರ್ತಿಸ್ತಾ ಇದ್ದೋನು. ಇವತ್ತು ಧೃತಿ ಎದುರುಗಡೆ ಅವನ ಬೇಸರವನ್ನು ತೋರಿಸ್ಕೊಂಡಿದ್ದ. ಅವನ ಕಷ್ಟವನ್ನು ಅರ್ಥೈಸಿಕೊಂಡು ಅವನ ಮಡದಿ, ಪಾಪ ದುಷ್ಯಂತ್ ಸರ್ ಯಾವಾಗಲೂ ಒಂದೇ ರೀತಿ ಮಲಗಬೇಕು, ಒಂದೇ ರೂಮಲ್ಲಿ ನಾಲ್ಕು ಗೋಡೆಗಳ ಮಧ್ಯೆಯೇ ಇರಬೇಕು, ಊಟಕ್ಕೆ ತಿಂಡಿಗೆ ಮಾತ್ರನೇ ಒಮ್ಮೊಮ್ಮೆ ಕೆಳಗಡೆ ಬರ್ತಾರೆ. ಕೆಳಗಡೆ ಬರೋಕೆ ಮನಸ್ಸಿಲ್ಲ ಅಂತಂದರೆ ಇದೇ ರೂಮಲ್ಲಿ ಅವರಿಗೆ ಊಟ ತಿಂಡಿ ಕೂಡ ಆಗುತ್ತೆ. ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೋ ಏನೋ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು ಧೃತಿ. ಮತ್ತೇನನ್ನೋ ನೆನಪಿಸ್ಕೊಂಡ ಧೃತಿ, ಸರ್ ನಾನು ನಿಮಗೆ ಹೆಡ್ ಮಸಾಜ್ ಮಾಡಲಾ? ಅದನ್ನು ಮಾಡಿಸ್ಕೊಂಡ್ರೆ ನೀವು ಬೇಗ ನಿದ್ದೆಗೆ ಜಾರ್ತೀರಾ, ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ, ಆಮೇಲೆ ಪ್ರತಿದಿನಾನೂ ಹೆಡ್ ಮಸಾಜ್ ಮಾಡು ಅಂತ ನೀವೇ ಕೇಳ್ತೀರಾ, ಅಷ್ಟು ರಿಲ್ಯಾಕ್ಸ್ ಫೀಲ್ ಕೊಡುತ್ತೆ ಅಂತ ಹೇಳಿದ್ಲು ಧೃತಿ. ಇವತ್ತು ಅವನ ದೇಹದಲ್ಲಿ ಅವನ ಕಾಲಿನ ಬೆರಳುಗಳೆಲ್ಲ ಸ್ವಲ್ಪ ಮೂವ್ ಆಗಿದ ಹಾಗೆ ಅವನಿಗೆ ಫೀಲ್ ಆಯಿತು. ಇದಕ್ಕೆಲ್ಲ ಧೃತಿಯೇ ಕಾರಣ ಅಂತ ತುಂಬ ಖುಷಿಯಾಗಿತ್ತು ದುಷ್ಯಂತ್ಗೆ. ಹೆಡ್ ಮಸಾಜ್ ಮಾಡಿಸ್ಕೊಂಡ್ರೆ ನಿದ್ದೆ ಬರುತ್ತೆ ಅಂತ ಹೇಳಿದ್ರೆ ನಾನು ಯಾಕೊಮ್ಮೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಧೃತಿ ಮಾತಿಗೆ ಸರಿ ಅಂತ ಒಪ್ಕೊಂಡ ದುಷ್ಯಂತ್. ಧೃತಿಯ ಪುಟ್ಟ ಪುಟ್ಟ ಬೆರಳುಗಳು ಸಾಫ್ಟಾಗಿ ಅವನ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾ ಇದ್ವು. ಅವಳು ಮಾಡ್ತಾ ಇದ್ದ ಮಸಾಜ್ಗೆ ಯಾವುದೋ ಒಂದು ಮಾಯೆಯಲ್ಲಿ ದುಷ್ಯಂತ್ಗೆ ನಿದ್ದೆ ಬಂದ್ಬಿಡ್ತು. ಮಸಾಜ್ ಮಾಡ್ತಾ ಇದ್ದ ಧೃತಿ, ಸರ್ ನಿದ್ದೆ ಬಂತಾ ಅಂತ ಕೇಳಿದ್ಲು. ಆದರೆ ಅವಳ ಪ್ರಶ್ನೆಗೆ ಅವನು ಉತ್ತರಿಸಲೇ ಇಲ್ಲ. ದುಷ್ಯಂತ್ ಆಗಲೇ ನಿದ್ದೆಗೆ ಜಾರಿದ್ದ. ಅವನನ್ನು ನಿಧಾನವಾಗಿ ಮಲಗಿಸಿದೋಳು ಅವನಿಗೆ ಬೆಡ್ಶೀಟ್ ಹೊದಿಸಿ ಅವನ ಮುದ್ದು ಮುಖವನ್ನೇ ನೋಡುತ್ತಾ ನಿಂತ್ಲು. ಕಣ್ಣು ಮುಚ್ಚಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದ ದುಷ್ಯಂತ್ನ ಮುಖ ಪ್ರಶಾಂತತೆಯಿಂದ ಕೂಡಿತ್ತು. ಅಲ್ಲಿ ಅವನ ಮುಖದಲ್ಲಿ ಯಾವುದೇ ರೀತಿ ಕೋಪ, ಹತಾಶೆ, ದುರಹಂಕಾರ ಯಾವುದೂ ಇರಲಿಲ್ಲ. ಬದಲಾಗಿ ಸಂತೋಷದಿಂದ ನೆಮ್ಮದಿಯಿಂದ ಕೂಡಿತ್ತು ಅವನ ಮುಖ. ಎಷ್ಟು ಇನ್ನೋಸೆಂಟಾಗಿ ಪಾಪು ಥರ ಮಲಗಿದ್ದಾರೆ ದುಷ್ಯಂತ್ ಸರ್. ಅವರು ಕೋಪದಲ್ಲಿ ಮಾತಾಡ್ತಾರೆ ಹೊರತು ಅವರ ಮುಖದಲ್ಲಿ ಮೋಸ, ಕಪಟ ಇದ್ಯಾವುದೂ ಇಲ್ಲ ಅಂತ ಅಂದ್ಕೊಂಡೋಳು ಗಡಿಯಾರ ನೋಡಿದ್ಲು. ರಾತ್ರಿ ಹನ್ನೆರಡೂವರೆ ತೋರಿಸ್ತಿತ್ತು. ದುಷ್ಯಂತ್ ಸರ್ ಮತ್ತೆ ಕೂಗ್ದಾಗ ಕೇಳಿಸ್ದೇ ಇದ್ರೆ ಅಂತ ಅಂದ್ಕೊಂಡೋಳು ದುಷ್ಯಂತ್ ರೂಮಿನ ಸೋಫಾದ ಮೇಲೆ ಕೂತ್ಕೊಂಡ್ಲು. ಹಾಗೆ ನಿದ್ದೆಗೆ ಜಾರದ್ಲು ಧೃತಿ. ರಾತ್ರಿ ಧೃತಿಯ ಕೈಗಳ ಮಸಾಜ್ ಚಮತ್ಕಾರದಿಂದ ಅವನಿಗೆ ರಿಲ್ಯಾಕ್ಸ್ ಫೀಲ್ ಆಗಿ ಎಷ್ಟೋ ದಿನಗಳ ನಂತರ ಕಣ್ಣು ತುಂಬ ನಿದ್ದೆ ಮಾಡಿದ್ದ ದುಷ್ಯಂತ್. ಮೊದಲ ಬಾರಿಗೆ ಅವನು ಎದ್ದು ಕಣ್ಬಿಟ್ಟೋನು ಮೃದುವಾಗಿ ಧೃತಿ ಅಂತ ಕೂಗ್ದ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡಿದ್ಲು ನಿನ್ನೆ, ಆದರೆ ಇವಳಿಗೆ ನೀನು ತುಂಬ ಚೆನ್ನಾಗಿ ಮಸಾಜ್ ಮಾಡಿದೆ, ನಾನು ಕಣ್ಣು ತುಂಬ ನಿದ್ದೆ ಮಾಡಿದೆ ಅಂದರೆ ಮತ್ತೆ ಸ್ಕೋಪ್ ತಗೋತಾಳೆ ಅಥವಾ ಅಡ್ವಾಂಟೇಜ್ ಆಗಿ ತಗೊಂಡು ಮತ್ತಿನ್ನೇನೋ ಮಾಡೋಕೆ ಬಂದರೆ ಚೆನ್ನಾಗಿರೋದಿಲ್ಲ ಅಂತ ಅಂದ್ಕೊಂಡ ದುಷ್ಯಂತ್.
ದುಷ್ಯಂತ್ ಕೂಗಿದ ತಕ್ಷಣ ಅವನ ಹತ್ರ ಬಂದವಳು, ಗುಡ್ ಮಾರ್ನಿಂಗ್ ಸರ್, ರಾತ್ರಿ ನಿದ್ದೆ ಚೆನ್ನಾಗಿ ಬಂತಾ ಅಂತ ಕೇಳಿದ್ಲು. ಅವಳ ನಗುಮುಖವನ್ನು ಗಮನಿಸಿದವನು ಅವಳ ಕಣ್ಣುಗಳನ್ನು ನೋಡ್ದ. ಅವಳಿಗೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಗಳಾಗಿದ್ವು, ಕಣ್ಣುಗಳು ಕೂಡ ಕೆಂಪಾಗಿದ್ವು. ಏನು ಧೃತಿ, ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ವಾ ಅಂತ ಕೇಳ್ದ ದುಷ್ಯಂತ್. ಅದು ಸರ್, ನೀವು ಕರೆದಾಗ ಕೇಳಿಸೋದಿಲ್ಲ ಅಂತ ನಾನು ನಿಮ್ಮ ರೂಮಲ್ಲಿ ಸೋಫಾ ಮೇಲೆ ಕೂತ್ಕೊಂಡಿದ್ದೆ. ಹಾಗಾಗಿ ನನಗೆ ನಿದ್ದೆ ಮಾಡೋಕ್ಕೆ ಸರಿಯಾಗಿ ಆಗಿರಲಿಲ್ಲ. ಗುಣಶೀಲ ಅತ್ತೆ ಬೇರೆ ಯಾರಾದರೂ ಮೇಲ್ ಕೇರ್ ಟೇಕರನ್ನು ನೋಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬರೋವರೆಗೂ ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಮೆಲುಧ್ವನಿಯಲ್ಲಿ ಹೇಳಿದ್ಲು ಧೃತಿ. ಏನು, ಇನ್ನೊಬ್ಬ ಮೇಲ್ ಕೇರ್ ಟೇಕರಾ? ಅವನು ಯಾವುದಾದ್ರೂ ರೀಸನ್ ಹೇಳಿ ಹೋಗ್ತಾನಷ್ಟೇ. ನನ್ನನ್ನು ನೋಡ್ಕೊಳ್ಳೋಕೆ ಈಗ ನೀನೇ ಕೇರ್ ಟೇಕರ್ ಆಗಿದ್ದೀಯಾ. ನಾನು ಹುಷಾರಾಗೋವರೆಗೂ ನನ್ನನ್ನು ನೋಡ್ಕೊಳ್ಳೋ ಕೇರ್ ಟೇಕರ್ ನೀನೇ ಅನ್ನೋದು ಮರಿಬೇಡ. ಯಾರೇ ಬಂದರೂ ನೀನು ನನ್ನನ್ನು ಸರಿಯಾಗಿ ಗಮನಿಸ್ಕೋಬೇಕು ಅಂತ ಹೇಳ್ದ ದುಷ್ಯಂತ್. ಸರ್, ನಾನು ಹಾಗೆ ಹೇಳಿದ್ದಲ್ಲ. ಯಾರೇ ಕೇರ್ ಟೇಕರ್ ಬಂದರೂ ನಿಮ್ಮನ್ನು ನಿಮ್ಮ ಆರೈಕೆ ಮಾಡೋದು ನನ್ನ ಕರ್ತವ್ಯ. ಕೇರ್ ಟೇಕರ್ ಅಂತ ಯಾರಾದರೂ ಒಬ್ಬರು ಇದ್ದರೆ ಅಟ್ಲೀಸ್ಟ್ ಇಬ್ಬರಲ್ಲಿ ಯಾರಾದರೂ ಒಬ್ಬರಾದರೂ ಎಚ್ಚರ ಇರ್ಬೋದಲ್ಲ ಅನ್ನೋ ಧೈರ್ಯ ಅಷ್ಟೆ. ಈಗ ತಿಂಡಿ ರೆಡಿಯಾಗಿದೆ, ನೀವು ಫ್ರೆಶ್ ಅಪ್ ಆಗಿ ಬಂದರೆ ನಿಮಗೆ ತಿಂಡಿ ಕೊಡ್ತೀನಿ ಅಂತ ಹೇಳಿದ್ಲು ಧೃತಿ. ಹಾಗೆ ಮಾತು ಮುಂದುವರೆಸಿದವಳು, ಹಾಗೆ ಸರ್ ಇನ್ನೊಂದು ವಿಷಯ, ನಿನ್ನೆ ಡಾಕ್ಟರ್ ಹೇಳಿದ ಪ್ರಕಾರ ಇವತ್ತಿಂದ ನಿಮಗೆ ಫಿಸಿಯೋಥೆರಪಿ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಮ್ಮನ್ನು ಹಾಸ್ಪಿಟಲ್ಗೆ ನಾನೇ ಕರ್ಕೊಂಡು ಹೋಗಬೇಕು, ಅದು ಕೂಡ ನನ್ನ ಜವಾಬ್ದಾರಿ. ಅತ್ತೆ ವ್ರತ ಅಂತ ಬೆಳಗ್ಗೆ ದೇವಸ್ಥಾನಕ್ಕೆ ಹೋದವರು ಹನ್ನೊಂದು ಗಂಟೆಗೆಲ್ಲ ಬರ್ತಾರೆ. ಆದರೆ ನಮಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಇರೋದ್ರಿಂದ ನಾವು ಹನ್ನೊಂದು ಗಂಟೆ ಅಷ್ಟರಲ್ಲಿ ಆಸ್ಪತ್ರೆಯಲ್ಲಿ ಇರಬೇಕು. ಅದು ಅಲ್ಲದೆ ಅತ್ತೆ ನಿಮ್ಮ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿನ ನನ್ನ ಮೇಲೆ ವಹಿಸಿದ್ದಾರೆ. ನಿಮ್ಮ ಹೆಲ್ತ್ ಕಂಡೀಷನ್ ಹೇಗಿದೆ ಅಂತ ನಾನು ತಿಳ್ಕೋಬೇಕು ಅಂತ ಹೇಳಿದ್ಲು. ಹಾಗಾದರೆ ಕೇರ್ಟೇಕರ್ ಬರೋವರೆಗೂ ನೀನು ನನ್ನ ಕೆಲಸವನ್ನು ಎಷ್ಟು ಜಾಗರೂಕತೆಯಿಂದ ಮಾಡ್ತೀಯಾ ಅನ್ನೋದನ್ನು ಈಗ ಸಾಬೀತು ಮಾಡು. ಈ ಕೆಲಸದಲ್ಲಿ ಸ್ವಲ್ಪವಾದರೂ ಅಜಾಗರೂಕತೆ ತೋರಿಸಿ ನನ್ನಿಂದ ಬೈಸ್ಕೊಂಡ್ರೆ ಇನ್ಮುಂದೆ ಯಾವತ್ತಿಗೂ ನೀನು ನನ್ನ ಕಣ್ಮುಂದೆ ಬರಬಾರ್ದು. ಹಾಗೆ ಮನಸ್ಸಲ್ಲಿ ಯಾರಿಗೆ ಏನು ಹೇಳ್ತೀಯೋ ರೀಸನ್ಗಳನ್ನು ಹೇಳಿ ಈ ಮನೆಯಿಂದ ಆಚೆ ಹೋಗಬೇಕು ಅಂತ ಇದ್ದಕ್ಕಿದ್ದಂತೆ ಒಮ್ಮೆಲೆ ನುಡ್ದ ದುಷ್ಯಂತ್. ಅರೆ, ಇದ್ದಕ್ಕಿದ್ದಂತೆ ಈ ಸರ್ಗೆ ಏನಾಯಿತು? ನಿನ್ನೆಯಿಂದನೂ ಏನೂ ಆಗೇ ಇಲ್ಲ, ಆದರೂ ಈಗ ಮತ್ತೆ ನನ್ನನ್ನು ಮನೆ ಬಿಟ್ಟು ಕಳಿಸೋ ಮಾತಾಡ್ತಿದ್ದಾರೆ. ಇವರಿಗೆ ನಾನು ಅಷ್ಟೊಂದು ಬೇಡವಾಗಿದ್ದೀನಾ? ಇಂತಹ ದೊಡ್ಡ ಬಂಗ್ಲೆಯಲ್ಲಿ ನನಗೆ ಅಂತ ಒಂದು ಪುಟ್ಟ ಜಾಗ ಕೂಡ ಕೊಡೋಕೆ ರೆಡಿ ಇಲ್ಲ. ಮನಸ್ಸಲ್ಲಿ ಜಾಗ ಕೊಡೋದು ಬೇಡ, ಕೊನೆ ಪಕ್ಷ ಮನೆಯಲ್ಲಾದರೂ ಇಟ್ಕೊಂಡು ಜಾಗ ಕೊಡ್ಬೋದಿತ್ತಲ್ಲ. ಈ ದುರ್ಹಂಕಾರಿ ಮಲಗಿದ್ದಾಗ ಮಾತ್ರ ಮಗು ಥರ, ಬಾಕಿ ಟೈಮಲ್ಲಿ ರಾಕ್ಷಸನ್ ಥರ ಆಡ್ತಾನೆ ದುರ್ಹಂಕಾರಿ ಅಂತ ಮನಸ್ಸಲ್ಲೇ ನುಡ್ಕೊಂಡ್ಲು ಧೃತಿ. ದುಷ್ಯಂತ್ ತಿಂಡಿ ಮುಗಿಸಿದ ನಂತರ ವೀಲ್ ಚೇರ್ ಮೇಲೆ ಅವನನ್ನು ಕೂರಿಸಿ ಡ್ರೈವರ್ಗೆ ಕಾರ್ ತರೋಕೆ ಹೇಳಿದ್ಲು ಧೃತಿ.
ದುಷ್ಯಂತ್ ಮತ್ತು ಧೃತಿ ಇಬ್ಬರೂ ಹಾಸ್ಪಿಟಲ್ಗೆ ಹೋದರು. ಅಲ್ಲಿದ್ದ ಒಬ್ಬ ನರ್ಸ್ ದುಷ್ಯಂತ್ ಸರ್ ಕಡೆಯವರು ನೀವಾ ಅಂತ ಕೇಳಿದ್ಲು. ಆಗ ಧೃತಿಯು ಹೌದು ನಾನೇ ಅಂತ ಅಂದ್ಲು. ದುಷ್ಯಂತ್ ಸರ್ಗೆ ಈಗ ಫಿಸಿಯೋಥೆರಪಿ ಸ್ಟಾರ್ಟ್ ಆಗಿದೆ, ಇನ್ನು ಒಂದೂವರೆ ಗಂಟೆ ಆಗ್ಬೋದು ಅಂತ ಅಂದರು. ಅಷ್ಟು ಹೊತ್ತು ಕೂತ್ಕೊಂಡು ನಾನೇನು ಮಾಡಲಿ ಅಂತಲೇ ಯೋಚನೆ ಮಾಡ್ತಾ ಇದ್ದ ಧೃತಿ ಹಾಸ್ಪಿಟಲ್ನ ಕಾರಿಡಾರ್ಗೆ ಬಂದು ಕೂತ್ಕೊಂಡ್ಲು. ಆಗಲೇ ಅವಳಿಗೂ ಅವಳ ಹಸಿವು ನಾನಿದ್ದೀನಿ ಅಂತ ತೋರಿಸಿದ್ದು. ಹಾಸ್ಪಿಟಲ್ಗೆ ಕರ್ಕೊಂಡು ಬರೋ ಆತುರದಲ್ಲಿ ಅವಳು ತಿಂಡಿ ಮಾಡಿರಲಿಲ್ಲ. ದುಷ್ಯಂತ್ ಸರ್ ಹೇಗೂ ಆಚೆ ಬರೋದಕ್ಕೆ ಇನ್ನೂ ಸಮಯ ಇದೆ, ಏನಾದರೂ ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡವಳು ಹಾಸ್ಪಿಟಲ್ನ ಕ್ಯಾಂಟೀನ್ ಕಡೆಗೆ ಹೋದ್ಲು. ದುಷ್ಯಂತ್ಗೆ ಆ ದಿನದ ಫಿಸಿಯೋಥೆರಪಿ ಮುಗ್ದಿತ್ತು. ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಕಾಲ್ ಮಾಡು ಅಥವಾ ಹಾಸ್ಪಿಟಲ್ಗೆ ಬನ್ನಿ ಅಂತ ಡಾಕ್ಟರ್ ಹೇಳಿದರು. ದುಷ್ಯಂತ್ ಕೂಡ ಡಾಕ್ಟರ್ಗೆ thanks ಅಂತ ಹೇಳ್ದೋನು ಟ್ರೀಟ್ಮೆಂಟ್ ರೂಮಿಂದ ಆಚೆ ಬಂದ. ಆದರೆ ಅಲ್ಲಿಯೂ ಅವನಿಗೆ ಧೃತಿ ಎಲ್ಲಿಯೂ ಕಾಣಿಸ್ಲೇ ಇಲ್ಲ. ಅಲ್ಲೇ ಇದ್ದ ನರ್ಸ್ ಒಬ್ಬರು ದುಷ್ಯಂತ್ನನ್ನು ವೀಲ್ ಚೇರ್ ಮೇಲೆ ಕೂರಿಸಿದ್ರು. ಚೇರ್ನ ಸ್ವತಃ ಅವನೇ ಪುಷ್ ಮಾಡಿಕೊಂಡು ಆಚೆ ಬಂದ. ಆದರೆ ಅವನಿಗೆ ಅಲ್ಲೆಲ್ಲಿಯೂ ಧೃತಿ ಕಾಣಿಸ್ಲಿಲ್ಲ. ಧೃತಿ ಮಾತ್ರ ಅವಳ ಪಾಡಿಗವಳು ಆರಾಮಾಗಿ ಕ್ಯಾಂಟೀನಲ್ಲಿ ಬಿಸಿ ಬಿಸಿಯಾದ ಇಡ್ಲಿ ವಡೆ ತಿಂತ ಕೂತಿದ್ಲು. ಯು ಬ್ಲಡಿ, ನಾನು ಇಲ್ಲಿ ಕಷ್ಟಪಟ್ಟು ಟ್ರೀಟ್ಮೆಂಟ್ ಮಾಡಿಸ್ಕೊತಿದ್ರೆ ಈ ಹುಡುಗಿ ಇಲ್ಲಿ ಬಕಾಸುರಿ ಥರ ಇಡ್ಲಿ ವಡೆ ತಿಂತ ಕೂತಿದ್ದಾಳೆ, ಇವಳಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡೋನು ಹಾಸ್ಪಿಟಲ್ನ ಮೇನ್ ಡೋರ್ ಕಡೆಗೆ ಹೊರಟ. ತಿಂಡಿ ತಿಂದು ಮುಗಿದ ನಂತರ ಧೃತಿ ಟ್ರೀಟ್ಮೆಂಟ್ ನಡೆಯೋ ರೂಮಿನ ಹತ್ರ ಬಂದೋಳು, ಡಾಕ್ಟರ್ ದುಷ್ಯಂತ್ ಸರ್ಗೆ ಟ್ರೀಟ್ಮೆಂಟ್ ಮುಗೀತಾ ಅಂತ ಕೇಳಿದ್ಲು. ದುಷ್ಯಂತ್ ಸರ್ಗೆ ಆಗಲೇ ಟ್ರೀಟ್ಮೆಂಟ್ ಮುಗೀತಲ್ಲ ಅಂತ ಹೇಳಿದ್ರು ಡಾಕ್ಟರ್. ನಂತರ ದುಷ್ಯಂತ್ಗೋಸ್ಕರ ಇಡೀ ಹಾಸ್ಪಿಟಲ್ನೇ ಹುಡುಕ್ತಾ ಇದ್ಲು ಧೃತಿ. ಅಲ್ಲಿ ಇಲ್ಲಿ ಸುತ್ತಮುತ್ತ ಹುಡುಕಿದ ನಂತರ ಅಲ್ಲಿದ್ದವ್ರನ್ನೆಲ್ಲ ಕೇಳ್ತಾ ಇದ್ಲು. ಆದರೆ ದುಷ್ಯಂತ್ ಮಾತ್ರ ಅವಳ ಕೈಗೆ ಸಿಗಲೇ ಇಲ್ಲ. ಧೃತಿಗೆ ಭಯ ಆಯಿತು. ಯಾರಾದರೂ ಏನಾದರೂ ಮಾಡಿದಾರಾ ಅಂತ ಅಂದ್ಕೊಂಡೋಳು ಅಳುತ್ತಲೇ ಜೋರಾಗಿ ದುಷ್ಯಂತ್ ಸರ್ ಅಂತ ಅಳುತ್ತಾ ಜೋರಾಗಿ ಕೂಗಿ ನಿಂತಲ್ಲೇ ಕುಸಿದು ಕುಳಿತಲು ಧೃತಿ. ಹಾಗಾದರೆ ದುಷ್ಯಂತ್ಗೆ ನಿಜವಾಗ್ಲೂ ಏನಾದರೂ ಆಗಿದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.